ದೇಶಾದ್ಯಂತ ಈಗ ಭಾಳ ಅರವಿಂದ್ ಕೇಜ್ರಿವಾಲ್ ಹವಾ ಭಾಳ ಜೋರು ನಡೆದೈತ್ರಿ. ಯಾಕೆ ಅರವಿಂದ್ ಕೇಜ್ರಿವಾಲ್ ಹವಾ ನಡೆದೈತೆ ಅಂದ್ರೆ, ಈಗ BJPಗೆ 2024 ಮತ್ತು 28ರಾಗ ಯಾವ ದಿಕ್ಕು ಬದಲು ಮಾಡೋ ಸಲುವಾಗಿ ಅರವಿಂದ್ ಕೇಜ್ರಿವಾಲ್ ಮನೆ ಮಾತಾಗಿ ತಿರುಗಾಡಕತ್ತಾನ್ರಿ. ಅರವಿಂದ್ ಕೇಜ್ರಿವಾಲ್ ಅಂದ್ರೆ ಏನು ತಿಳ್ಕೊಂಡ್ರಿ? ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಐಷಾರಾಮಿ ಜೀವನಕ್ಕೆ ಮಾರ ಹೋಗವಲ್ಲ. ಅನೇಕ ರೀತಿಯ ಬಡಬಗ್ಗರ ಬಗ್ಗೆ 5 ಪ್ರಮುಖ ಯೋಜನೆಗಳನ್ನು ಪ್ರಕಟ ಮಾಡಿದಂಥ ಭಾರತ ದೇಶದ ಏಕೈಕ ರಾಜಕಾರಣಿ ಅಂದರೆ ಮಾತ್ರ ಅರವಿಂದ ಕೇಜ್ರಿವಾಲ್. 70 ವರ್ಷದಿಂದ ಸರ್ಕಾರಗಳು ನಡೆಸ್ರಿ, 7 ವರ್ಷದ ಸರ್ಕಾರದಿಂದ ದಿಕ್ಕು ಬದಲಾತ, ದಿಕ್ಕು ದಿವಾಳಿ ಆತ. 70 ವರ್ಷದಿಂದ ಏನೂ ಮಾಡಿಲ್ಲ ಅಂದ್ರಿ, 7 ವರ್ಷನ್ಯಾಗ 70 ವರ್ಷವನ್ನು ಮಾಡಿದಂಥ 70 ವರ್ಷದ ಇತಿಹಾಸವನ್ನು 7 ವರ್ಷನ್ಯಾಗ ಸರ್ವನಾಶ ಮಾಡಿರಿ. ಆದ್ರೆ ಅರವಿಂದ ಕೇಜ್ರಿವಾಲ್ 77 ವರ್ಷದ ಸರ್ವನಾಶ ಯಾರ್ಯಾರ ಮಾಡಿದಿರಿ, ಅವರನ್ನು ನಾಶ ಮಾಡುವ ಸಲುವಾಗಿ ಅರವಿಂದ ಕೇಜ್ರಿವಾಲ್ ಈಗ ಹುಟ್ಟಿ ಬಂದಾನ. ಅರವಿಂದ ಕೇಜ್ರಿವಾಲ್ 5 ಪ್ರಮುಖ ಯೋಜನೆಗಳು ಬಡವರಿಗಾಗಿ ಮೀಸಲಿಟ್ಟಾನ. ಆದರೂ ಸಹಿತ ಮತ್ತು ಸರ್ಕಾರ ಲಾಭದಾಗ ಹೊಂಟಾವಂದ್ರ ಅದು ಹೆಂಗಂತೀರಿ? 1000 ರೂಪಾಯಿ ಖರ್ಚು ಮಾಡ್ರೆ 99 ರೂಪಾಯಿ, 999 ರೂಪಾಯಿ ನುಂಗಿ ಹಾಕಿ 1 ರೂಪಾಯಿ ಮಾತ್ರ ಅಭಿವೃದ್ಧಿ ಮಾಡುವಂಥ 77 ವರ್ಷ ಇವತ್ತು ದೇಶ ಲೂಟಿ ಹೊಡೆದೇರಿ. ಆ ದೇಶ ಲೂಟಿ ಹೊಡೆದವರಿಗೆ ಪಂಗನಾಮ ಹಾಕೋ ಸಲುವಾಗಿ ಅರವಿಂದ್ ಕೇಜ್ರಿವಾಲ್ ಟೊಪಿಗೆ ಹಾಕೊಂಡು ಬಂದಾನ. ಆಮ್ ಆದ್ಮಿ ಅಂದ್ರೆ ಸಾಮಾನ್ಯ ಮನುಷ್ಯ. ಆಮ್ ಆದ್ಮಿದ ಡೈಲಾಗ್ ನೋಡಿದ್ರೆ ಸಾಮಾನ್ಯ ಮನುಷ್ಯ ಅಂತ ಸ್ಲೋಗನ್ ತಗೊಂಡು ಬರಾಕತ್ತಾನ್ರಿ. ಅರವಿಂದ ಕೇಜ್ರಿವಾಲ್ 5 ಪ್ರಮುಖ ಯೋಜನೆಗಳನ್ನ ಯಾವ ರೀತಿ ಉಪಯೋಗ ಆಗ್ತಾವ ಅನ್ನೋದು ಗೊತ್ತೈತೇನ್ರಿ? ಪ್ರತಿಯೊಂದು ಕುಟುಂಬ ಮತ್ತು ಪ್ರತಿಯೊಂದು ಸಂಸಾರ ನಡೆಸುವ ಸಲುವಾಗಿ 5 ಪ್ರಮುಖ ಯೋಜನೆಗಳು ಯಾವುವು? ಶುದ್ಧ ಕುಡಿಯುವ ನೀರು, ಎರಡನೇದ್ದು ಆರೋಗ್ಯ, ಮೂರನೇದು ವಿದ್ಯುತ್, ನಾಲ್ಕನೇದ್ದು ರೇಷನ, ಐದನೇದ್ದು ಅತ್ಯುತ್ತಮವಾದ ಶಿಕ್ಷಣ, ಇರ್ಲಾಕ ವಾಸ ಮಾಡಾಕ ಒಂದು ಸ್ವಂತ ಮಣಿ. ಯಾರು ಕೊಡ್ತಾರ್ರಿ? 77 ವರ್ಷದಿಂದ ಸರ್ಕಾರ ನಡ್ಸಾಕತ್ತೀರಿ. 70 ವರ್ಷದವರು ಕೊಟ್ಟಂಥ ಏಕೈಕ ಧೀಮಂತ ನಾಯಕಿ ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ನಾವು ಮರೆಯಬಾರದು. ಅವಳು ಪ್ರತಿಯೊಬ್ಬರಿಗೂ ಆಶ್ರಯ ಮನಿ, ಆವಾಸ ಮನಿ ಕೊಟ್ಟಂಥ ಧೀಮಂತ ಏಕೈಕ ಮಹಿಳೆ. ಹಂತಕರ ಗುಂಡಿಗೆ ಬಲಿಯಾಗಿ ತನ್ನ ದೇಹ ಮತ್ತು ರಕ್ತವನ್ನು ಈ ಭಾರತ ಭೂಮಿಗೆ ಸಮರ್ಪಣೆ ಮಾಡಿದಂಥ ಧೀಮಂತ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿನ ನಾವು ನೆನೆಸಬೇಕ್ರಿ. ವಿಧವೆಯರಿಗೆ 50 ರೂಪಾಯಿ ಪೆನ್ಷನ್, 50 ರೂಪಾಯಿ ಪೆನ್ಷನ್ ಪೋಸ್ಟ್ಮನ್ ಬರುವಾಗ ಕಾಕೋತ ಕುಂತಿದ್ರು.
ವಿಧವೆಯರು ಪಾಪ ಆ 50 ರೂಪಾಯಿ ತೆಗೆದುಕೊಂಡು ತಿಂಗಳದ ಸಂಸಾರ ನಡೆಸ್ತಿದ್ರು. ಯಾಕೆ 50 ರೂಪಾಯಿದಾಗ ಸಂಸಾರ ನಡೆಸ್ತಿದ್ರು ಅಂದ್ರೆ ಬೆಲೆಗಳು ಅಷ್ಟು ಕಡಿಮೆ ಮಟ್ಟದಾಗಿದ್ದು. 2-2 ರೂಪಾಯಿ, ರೂಪಾಯಿ ರೂಪಾಯಿ, ದಿಡ್ ದಿಡ್ ರೂಪಾಯಿಗೆ ಸಕ್ಕರೆ, ಅಕ್ಕಿ, ಗೋಧಿ, ಗಾಣದ ಎಣ್ಣೆ ಸಿಗುತ್ತಿತ್ತು. ಈಗ ನೋಡ್ರಿ, 7 ವರ್ಷದವರ ತುತ್ತು ತುದಿಗೆ ತಂದ ನಿಲ್ಸ್ಯಾರ. ಶ್ರೀಮಂತರಿಗೆ ಕೋಟ್ಯಾಧೀಶ ಮಾಡಾಕತ್ತಾರ, ಅವರ ಸಾಲಗಳು ಸಹಿತ ಮನ್ನಾ ಮಾಡಾಕತ್ತಾರ ರೀ. ಆಯುರ್ವೇದಿಕ್ ಔಷಧ ಮಾಡೋನ್ ಸಾಲ ಮನ್ನಾ ಮಾಡ್ತಾರೆ. ದೊಡ್ಡ ದೊಡ್ಡ ಓಡಿ ಹೋದ್ರೆ ದೇಶ ಬಿಟ್ಟು ಸಾಲ ಮಾಡಿ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿ ಬಡವರ 50,000 ರೂಪಾಯಿ ರೈತ ಕೂಲಿಕಾರ ಇವತ್ತು ಬೆಳೆ ದುಡ್ದಂಥ ಬೆಳೆ ರೈತನ ಬೆಳೆಗೆ ಬೆಲೆ ಇಲ್ಲ, ಇಂಥವರ 50,000 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಲಾರದಂಥ ಸರ್ಕಾರಗಳು ಬೇಕು, ಅರವಿಂದ ಕೇಜ್ರಿವಾಲ್ ಸರ್ಕಾರ ಬೇಕು. ನೋಡ್ರಿ, ಇವತ್ತು ಒಂದು ಸಭೆ ಸಮಾರಂಭ ಮಾಡ್ತಾನೆ ಅರವಿಂದ ಕೇಜ್ರಿವಾಲ್. ಆ ಸಭೆ ಸಮಾರಂಭದಲ್ಲಿ ಆಮ್ ಆದ್ಮಿ ಜನಸಾಮಾನ್ಯರನ್ನು ಕೂಡಿಸಿ ಒಂದು ಸಂವಾದ ಕಾರ್ಯಕ್ರಮ ಮಾಡ್ತಾನೆ. ಅಲ್ಲಿ ಒಬ್ಬ ಯುವಕ ಎದ್ದು ನಿಂತು ಮೈಕ್ ಹಿಡ್ದು ಕೇಳ್ತಾನೆ ಅರವಿಂದ ಕೇಜ್ರಿವಾಲನ, ನಾನೊಬ್ಬ ದಲಿತ ನಾಯಕ, ದಲಿತ ಕುಟುಂಬದಿಂದ ಬಂದವನು, ನನ್ನ ಮನೆಗೆ ನೀವು ಊಟಕ್ಕೆ ಬರ್ತೀರೇನ್ರಿ ಅರವಿಂದ ಕೇಜ್ರಿವಾಲ್ ಅಂತ ಕೇಳಿದಾಗ ತಕ್ಷಣ ನಗುಮುಖದಿಂದ ಹೇಳ್ತಾನೆ, ನಾಳಿಂದ ನಾಳೆ ನಿನ್ನ ಮನ್ಯಾಗ ಊಟದ ವ್ಯವಸ್ಥೆ ಮಾಡ ಬರ್ತಾನೆ. ಎಷ್ಟು ಮಂದಿ ದಲಿತರ ಮನ್ಯಾಗ ಊಟ ಮಾಡೀರಿ ಯಪ್ಪ? 77 ವರ್ಷದಿಂದ ಸೋಗಲಾಡಿತನ ಸೋಗ ಹಾಕೊಂದು ದಲಿತರು ಓಟು ತಗೊಳ್ಳೋ ಸಲುವಾಗಿ ಮಾತ್ರ ಕೈ ಮುಗಿದು ವಾಪಸ್ ಬಂದು ಜಳಕ ಮಾಡೋ ಜನನೂ ಅದಾರ. ಆದ್ರೆ ಈ ಅರವಿಂದ ಕೇಜ್ರಿವಾಲ್ ತಕ್ಷಣ ಆ ಕುಟುಂಬಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಅವರಿಗೆ ವಿಮಾನ ಟಿಕೆಟ್ಗಳನ್ನು ಬುಕ್ ಮಾಡಿ ತಿರುಗಾಡಿಸ್ತಾನ. ಅವರ ಮನೆಗೆ ಹೋಗಿ ಅವರ ಜೊತೆ ಅವರದೇ ತಾಟಿನಲ್ಲಿ ಅವರೇ ಮಾಡಿದಂಥ ಭೋಜನದಲ್ಲಿ ಶಾಮೀಲಾಗಿ ಅದೇ ತಾಟಿನಲ್ಲಿ ಊಟ ಮಾಡ್ತಾನೆ. ಇಂಥ ನಾಯಕನ ಭಾರತದಾಗ ನೋಡಿದಿರಿ? ಅದಕ್ಕೆ ಈ ಅಖಂಡ ಭಾರತದ ಪುಣ್ಯಭೂಮಿಯಲ್ಲಿ ದೇವರು ಒಂದು ಮಾತು ಹೇಳ್ತಾನ, ಒಂದು ಪುಣ್ಯವಂತನನ್ನು ಕಳಿಸ್ತೀನಿ, ಆವಾಗ ಶುದ್ಧ ಪಾವನ ಆಗತೈತಿ. ಯಾವ ಪಾವನ ಆಗತೈತಿ? ಅನೇಕ ಉದಾಹರಣೆಗಳೊಂದಿಗೆ ನಾ ಹೇಳಿದ್ದೀನಿ. ಸರ್ಕಾರಗಳು ಬರ್ತಾವೆ, ಸರ್ಕಾರಗಳು ಹೋಗ್ತಾವೆ, ಜನಸಾಮಾನ್ಯನ ಕೂಗುಗಳನ್ನು ಕೇಳುವರು ಯಾರು? ಶಾಸಕ ಆಗೋಕ್ಕಿಂತ ಮೊದಲು ಚಪ್ಪರದಾಗಿರ್ತಾನೆ, ಶಾಸಕ ಆದ ಮೇಲೆ ಎಂಥ ಮಾರಬಲ ಐಷಾರಾಮಿ ಜೀವನ, PA ಗನ್ಮ್ಯಾನ್ಗಳು ಇವನು, ಎಂತೆಂಥ ಗೆಸ್ಟ್ ಹೌಸ್ಗಳು, ಎಂಥ ಮೋಜ ಮಜಾ ಮಸ್ತಿ ಮಾಡುವ ಸಲುವಾಗಿ, ಇಸ್ಪೆಟ್ ಜುಗಾರ ಆಡುವ ಸಲುವಾಗಿ ದೇಶ ವಿದೇಶಗಳಲ್ಲಿ ಅನೇಕ ಕೆಟ್ಟ ಚಟಗಳನ್ನು ಮಾಡುವ ಸಲುವಾಗಿ ಹೊರದೇಶಕ್ಕೆ ಪ್ರಯಾಣ ಮಾಡಿ ನಮ್ಮ ತೆರಿಗೆಯಿಂದ ಹಣ ಲೂಟಿ ಮಾಡಾಕತ್ತೀರಿ. ಆ ಲೂಟಿ ಮಾಡಿದಂಥ ಹಣವನ್ನು ನೀವು ಹೊಟ್ಯಾಗ ತುಂಬಿಕೊಂಡ 108 ರೋಗ ಮಾಡ್ಕೊಂಡ ಸಾಯಾಕತ್ತೀರಿ. ಸತ್ತದ್ದು ಉದಾಹರಣೆಗಳು ಜ್ವಲಂತವಾಗಿ ನೋಡಾಕತ್ತೀರಿ. ಎಂತಿಂಥ ನೇತಾರಗಳು ಸಣ್ಣ ವಯಸ್ಸಿನಾಗ ಸಾಯಾಕತ್ತಾರ. ಇದು ಎಲ್ಲ ಶಾಪಲ್ರಿ.
ಈ ಶಾಪವನ್ನು ವಿಮೋಚನೆಗೊಳಿಸುವ ಸಲುವಾಗಿ ಅರವಿಂದ್ ಕೇಜ್ರಿವಾಲ್ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಾಗ ಇವತ್ತು ಸಂಚಾರ ಮಾಡಾಕತ್ತಾನ. ಇನ್ನು ಕೆಲವೇ ದಿನಗಳಲ್ಲಿ ಗುಜರಾತ್ ಕಬ್ಜಾ ಮಾಡ್ತಾನೆ, ಹಿಮಾಚಲ ಪ್ರದೇಶ ಕಬ್ಜಾ ಮಾಡ್ತಾನೆ, ಪಂಜಾಬ್ ಕಬ್ಜಾ ಮಾಡ್ಯಾನ, ದೆಹಲಿ ಕಬ್ಜಾ ಮಾಡ್ಯಾನ. ದೆಹಲಿ ಅಂತೂ ಜೀವನ ಪರ್ಯಂತ ಅವಂಗ ಬರೆದು ಕೊಟ್ಟಂಗ, ಪಂಜಾಬು ಬರೆದು ಕೊಟ್ಟಂಗ. ಮೊಬೈಲ್ ರಿಪೇರಿ ಮಾಡುವಂಥ ಸಾಮಾನ್ಯ ವ್ಯಕ್ತಿನ ಮುಖ್ಯಮಂತ್ರಿ ಮಾಡ್ತಾನಂದ್ರೆ, ಇನ್ನು ಗುಜರಾತದಾಗ ಗಾರೆ ಕೆಲಸ ಮಾಡುವ ಒಬ್ಬ ಗೌಂಡಿನ ಮುಖ್ಯಮಂತ್ರಿ ಮಾಡುವಂಥ ಈ ಅರವಿಂದ ಕೇಜ್ರಿವಾಲ್ ಕರ್ನಾಟಕದಾಗ ದಾಪಗಾಲ ಹಾಕ್ಯಾನ. ಕರ್ನಾಟಕದಾಗ 23ರಾಗಲ್ಲ, 28ರಾಗ ಸಂಪೂರ್ಣ ಸರ್ಕಾರ ರಚನೆ ಮಾಡುವಂಥ ಕಾರ್ಯಪಡೆಗಳನ್ನು ಕರ್ನಾಟಕ ರಾಜ್ಯದಾಗ ತಯಾರು ಮಾಡ್ಯಾನ. ಗುಲ್ಬರ್ಗಾದಾಗ ನೋಡ್ರಿ, ಅನೇಕ ಕಾರ್ಯಕರ್ತರು ತೈ ತೈ ಕುಣ್ಯಾಕತ್ತಾರ. ಬೆಂಗಳೂರಾಗ ನೋಡ್ರಿ, ದೈನಂದಿನ ಆಮ್ ಆದ್ಮಿ ಪಕ್ಷ ಬಡವರ ಬಗ್ಗೆ ಕೂಗೆತ್ತಿ ಪತ್ರಿಕಾಗೋಷ್ಠಿಗಳನ್ನು, ಪತ್ರಿಕಾ ಮಿತ್ರರನ್ನು ತೆಗೆದುಕೊಂಡು ಹೋಗಿ ನೈಜ ಸ್ಥಿತಿಗಳನ್ನು ತೋರ್ಸಾಕತ್ತಾರ. ಇದೇ ಗುಜರಾತ್ ಮಾಡೆಲ್ ಮಾಡ್ತೀನಿ, ಡಬಲ್ ಎಂಜಿನ್ ಸರ್ಕಾರ, ತಾಕತ್ತು ದಮ್ಮು ಇದ್ದರೆ ಅನ್ನೋರು ಇವತ್ತು ಗುಜರಾತ್ದಾಗ ಹೋಗಿ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆಗಳು ನೋಡ್ರಿ. 25-30 ವರ್ಷದಿಂದ ಅಲ್ಲಿ ಮೋದಿ, ನರೇಂದ್ರ ಮೋದಿ ಅವರು ಆಳ್ಕೆ ಮಾಡಿರು. ಅಲ್ಲಿ ಹೋಗಿ ಶಿಕ್ಷಣ ಮಂತ್ರಿ, ಅಲ್ಲಿ ದೆಹಲಿಯ ಶಿಕ್ಷಣ ಮಂತ್ರಿ ಹೋಗಿ ದಿಢೀರ್ ಸಾಲಿಗೆ ಭೇಟಿ ಕೊಡ್ತಾನ. ಅಲ್ಲಿ ಮೂತ್ರಾಲಯಗಳು ಇಲ್ಲ, ಸಾಲಿ ಹಂಚ ಸೋರಾಕತ್ತಾವ. ಅದೇ ಅಲ್ಲಿಯ ಶಾಸಕ ಮತ್ತು ಕಾರ್ಪೊರೇಟರ್ ಮನಿ ನೋಡ್ರಿ, ಐಷಾರಾಮಿ ಬಂಗ್ಲೆ ಕಟ್ಟ್ಯಾರ. ಈ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ಗುಜರಾತು ಕಬ್ಜಾ ಮಾಡ್ಯಾನ್ರಿ ಅರವಿಂದ್ ಕೇಜ್ರಿವಾಲ್. ನೋಚ್ಚು ನೂರಾಗೈತಿ BJPಯಲ್ಲಿ. ಇನ್ನು ಮುಂದೆ ಅಲ್ಲಿ ಸರ್ಕಾರ ರಚನೆ ಮಾಡ್ತಾನ. ಗುಜರಾತ್ ಜನತೆಗೆ ಒಂದು ಭವಿಷ್ಯದ ಬುನಾದಿ ಹಾಕುವ ಸಲುವಾಗಿ ಅರವಿಂದ್ ಕೇಜ್ರಿವಾಲ್ ದಾಪಗಾಲ ಹಾಕತ್ತಾನ. ಕರ್ನಾಟಕ ರಾಜ್ಯಾದ್ಯಂತ ಬೆಳಗಾವಿ ಮತ್ತು ಬೆಂಗಳೂರು, ಉತ್ತರ ಕರ್ನಾಟಕದಲ್ಲಿ ಅನೇಕ ಆಮ್ ಆದ್ಮಿ ಕಾರ್ಯಕರ್ತರು ಇಷ್ಟೊಂದು ಚಲನವಲನದಿಂದ, ಇಷ್ಟೊಂದು ಪಾದರಸದೊಂದಿಗೆ ಬಡ ಜನರ ಜೊತೆ ಕೂಗನ್ನು ಅವರ ಕೇಳೋ ಸಲುವಾಗಿ ಮನೆ ಮಾತಾಗ್ಯಾರ. ಅದರ ಸಲುವಾಗಿ ಆಮ್ ಆದ್ಮಿ ಕರ್ನಾಟಕದಾಗೂ ಸಹಿತ ದಿಕ್ಕ ಬದಲು ಮಾಡುವ ಸಲುವಾಗಿ ಬಿಡಂಗಿಲ್ಲ. ಅವ್ರ ಜೊತೆ ಒಬ್ಬ ಏಕೈಕ ರಾಷ್ಟ್ರ ಪ್ರೇಮಿ, ದೇಶಭಕ್ತ ಮತ್ತು ಭ್ರಷ್ಟಾಚಾರ ವಿರೋಧಿ. ತನ್ನ ಬಟ್ಟೆ ನೋಡ್ರಿ, ತನ್ನ ಅನ್ನ ಆಹಾರ ನೋಡ್ರಿ, ಅವನ ಸಿಂಪಲ್ ಜೀವನ ನೋಡ್ರಿ. ಇದೇ ಕರ್ನಾಟಕ ರಾಷ್ಟ್ರ ಪಕ್ಷದ ರವಿ ಕೃಷ್ಣಾರೆಡ್ಡಿಯ ಜೀವನ ಶೈಲಿ ಸಹಿತ ನೋಡ್ರಿ. ರವಿ ಕೃಷ್ಣಾರೆಡ್ಡಿ ಹಾಕಿಕೊಳ್ಳುವ ಶರ್ಟು 150 ರೂಪಾಯಿ, ಕೆಳಗಿನ ಪ್ಯಾಂಟು 150 ರೂಪಾಯಿ, ಕಾಲಾಗ ಚಪ್ಪಲ ಹಾಕುವ 100 ರೂಪಾಯಿ. ನೋಡ್ರಿ ಜೀವನ ಶೈಲಿ ರವಿ ಕೃಷ್ಣಾರೆಡ್ಡಿ. ಅವನು ಎಲ್ಲವನ್ನೂ ತ್ಯಾಗ ಮಾಡಿ 365 ದಿವಸ ಮೈಸೂರಿನಿಂದ ಇನ್ನು ಬೀದರ್ವರೆಗೆ ಪಾದಯಾತ್ರೆ ಮುಖಾಂತರ ರಾಷ್ಟ್ರ ಪಕ್ಷವನ್ನು ಬಲಿಷ್ಠಗೊಳಿಸುವ ಸಲುವಾಗಿ ಕರ್ನಾಟಕದಲ್ಲಿಯೂ ಸಹಿತ ಇಂಥ ಪುಣ್ಯವಂತನ ಹುಟ್ಟಿಸಿದಾನಂದ್ರೆ ಇನ್ನು ಮುಂದೆ ಕರ್ನಾಟಕ ರಾಷ್ಟ್ರ ಪಕ್ಷ ಮತ್ತು ಆಮ್ ಆದ್ಮಿ ಪಕ್ಷ ಈ ಭ್ರಷ್ಟರನ್ನು ಹೊರದೋಡಿಸಿ ಇನ್ನು ಯಾರ್ದು ಚುಕ್ಕಾಣಿ ಹಿಡಿಯಾಕೆ ಇನ್ನು ಪ್ರಯತ್ನ ಮಾಡ್ತಾರೆ, ಇನ್ನು ಕಾದ ನೋಡ್ಬೇಕಲ್ರಿ. ಅದರ ಸಲುವಾಗಿ ಅರವಿಂದ್ ಕೇಜ್ರಿವಾಲದ ಒಂದು ಸಾಮಾನ್ಯ ದಲಿತ ಯುವಕನ ಜೊತೆ ಸಂವಾದ ಮಾಡಿ ಅವನ ಜೊತೆ ಮನ್ಯಾಗ ಊಟ ಮಾಡಿದ್ದ ಹಾಕಿದ ಒಂದು ದೃಶ್ಯವನ್ನು ತೋರ್ಸಾಕತ್ತೀನಿ. ಹಂಗಾದ್ರೆ ನೀವು ನಂಬರ್ 1 ಚಾನಲ್ ಆಮ್ ಆದ್ಮಿ ಮತ್ತು ರಾಷ್ಟ್ರ ಪಕ್ಷದ ಬಗ್ಗೆ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ನಂಬರ್ 1 ಚಾನಲ್ ಫಾಲೋ ಮಾಡಕ್ಕೆ ಹೋಗ್ರಿ, ಫಾಲೋ ಮಾಡಲ್ದನ ನೋಡಬೇಡ್ರಿ. ಫಾಲೋ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಶಕ್ತಿ ಬರ್ತೈತಿ, ಲೈಕ್ ಮಾಡಿದ್ರೆ ಮತ್ತೂ ವಿಸ್ತಾರವಾಗಿ ಬೆಳಿತೈತಿ. ಇದು ನಿಮ್ಮ ಚಾನಲ್, ನಿಮ್ಮ ಸಮರ್ಪಣೆಗೆ ಬಿಟ್ಟಿದ್ದೀನಿ. ನಿಮ್ಮ ಆಶೋತ್ತರಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಈಡೇರಿಸುವ ಸಲುವಾಗಿ ನಂಬರ್ 1 ಚಾನಲ್ ಸದಾ ಕಾಲ ನಿಮ್ಮ ಜೊತೆ ಇರ್ತೈತೆ ಅಂತೇಳಿ ಶಪಥ ಮಾಡಿ ಈ ಉದ್ಯೋಗಕ್ಕೆ ಬಂದೇನಿ. ಮತ್ತೆ ಬೇರೆ ಸುದ್ದಿ ಬರ್ತಾನೆ ಕಾಕಾ. ನಮಸ್ಕಾರ.
मैं आपको एक रिक्वेस्ट करना चाहूंगा, जैसे 15 दिन 20 दिन पहले आप एक ऑटो ड्राइवर के घर पे खाना खाने गए थे, तो क्या सर आप एक वाल्मीकि समाज के घर पे खाना खाने आओगे?
आपका नाम क्या है?
मेरा नाम हर्ष सोलंकी है।
हर्ष, मैं जरूर आऊंगा आपके घर।
Thank you, thank you sir, thank you.
उसके पहले मेरा एक प्रस्ताव है। मैंने देखा है कि सभी नेता चुनाव के पहले दलितों के घर खाना खाने दिखावा करने जाते हैं।
हाँ सर।
आज तक किसी नेता ने किसी दलित को अपने घर नहीं बुलाया खाने के लिए। आप मेरे घर आओगे खाने के लिए?
हाँ सर, पक्का।
तो कल मैं आपके लिए हवाई जहाज की टिकट भेजूंगा।
Thank you, thank you sir.
आप कल दिल्ली आओगे?
Thank you, पक्का सर।
कल दिल्ली में मेरे घर पे सीएम आवास के ऊपर आपके पूरे परिवार का खाना मेरे पूरे परिवार के साथ होगा।
Thank you, thank you sir, thank you.